ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಅದ್ಭುತವಾದ ಸೂಪರ್ ಫುಡ್ ಬಗ್ಗೆ ತಿಳಿದುಕೊಳ್ಳೋಣ, ಅದು ಹೆಸರುಕಾಳು ಮೊಳೆ. ಹೌದು, ನಮ್ಮ ಮನೆಗಳಲ್ಲಿ ಸುಲಭವಾಗಿ ಸಿಗುವ ಈ ಮೊಳೆ ಕಾಳು ಆರೋಗ್ಯಕ್ಕೂ ಸೌಂದರ್ಯಕ್ಕೂ ಎಷ್ಟೊಂದು ಪ್ರಯೋಜನ ಕೊಡುತ್ತದೆ ಅನ್ನೋದನ್ನು ನೋಡಿದ್ಮೇಲೆ ನೀವು ಕೂಡ ಪ್ರತಿದಿನ ಇದನ್ನು ತಿನ್ನೋದನ್ನು ಶುರು ಮಾಡ್ತೀರಾ. ಪೌಷ್ಟಿಕ ಶಕ್ತಿ. ಹೆಸರುಕಾಳು ಮೊಳೆಯನ್ನು ಲೈಫ್ ಫುಡ್ ಅಂತ ಕರೆಯುತ್ತಾರೆ. ಏಕೆಂದರೆ ಮೊಳೆ ಮಾಡಿದಾಗ ಅದರಲ್ಲಿರುವ ವಿಟಮಿನ್ ಮತ್ತು ಖನಿಜಗಳು ದ್ವಿಗುಣವಾಗುತ್ತವೆ. ಇದರಲ್ಲಿ protein, vitamin A, B, K ಜೊತೆಗೆ ಐರನ್, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಪೊಟ್ಯಾಸಿಯಂ ಮುಂತಾದವುಗಳಿವೆ. ವಿಶೇಷವಾಗಿ ಸಸ್ಯಾಹಾರಿಗಳಿಗೆ ಇದು ಉತ್ತಮ ಪ್ರೋಟೀನ್ ಮೂಲ. ತೂಕ ಇಳಿಕೆ ಮತ್ತು ಶಕ್ತಿ. ಹೆಸರುಕಾಳು ಮೊಳೆಯಲ್ಲಿ ಫೈಬರ್ ತುಂಬಾ ಇದೆ. ಆದ್ದರಿಂದ ಹೊಟ್ಟೆ ತುಂಬಿದ ಭಾವನೆ ಬರುತ್ತದೆ ಮತ್ತು ಹೆಚ್ಚಾಗಿ ತಿನ್ನುವ ಆಸೆ ಕಡಿಮೆಯಾಗುತ್ತದೆ. ಹೀಗಾಗಿ ತೂಕ ಇಳಿಸಲು ಬಯಸುವವರಿಗೆ ಇದು ಒಳ್ಳೆಯದು. ಜೊತೆಗೆ ಕಡಿಮೆ ಕ್ಯಾಲೋರಿಯಲ್ಲಿ ಹೆಚ್ಚು ಶಕ್ತಿ ನೀಡುತ್ತದೆ. ಬೆಳಿಗ್ಗೆ ಉಪಹಾರಕ್ಕೆ ಹೆಸರುಕಾಳು ಮೊಳೆ ತಿಂದರೆ ದಿನವಿಡೀ ಚುರುಕು, ಉತ್ಸಾಹ ಇರುತ್ತದೆ. ಜೀರ್ಣಕ್ರಿಯೆಗೆ ಒಳ್ಳೆಯದು. ಮೊಳೆ ಮಾಡಿದ ಹೆಸರುಕಾಳಿನಲ್ಲಿ ಇರುವ ಎಂಜೈಮ್ಸ್ ಜೀರ್ಣಕ್ರಿಯೆ ಸುಲಭವಾಗಲು ಸಹಾಯ ಮಾಡುತ್ತವೆ. ಅಜೀರ್ಣ, ಹೊಟ್ಟೆ ಉಬ್ಬುವುದು ಇಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತವೆ. ಹೊಟ್ಟೆ ಯಾವಾಗಲೂ ಹಗುರವಾಗಿರಲು ಸಹಾಯಕ. ಚರ್ಮ ಮತ್ತು ಕೂದಲು. ಹೆಸರುಕಾಳು ಮೊಳೆಯಲ್ಲಿ ಇರುವ ಆಂಟಿ ಆಕ್ಸಿಡೆಂಟ್ಸ್ ದೇಹದ ವಿಷಕಾರಕಗಳನ್ನು ಹೊರಹಾಕುತ್ತವೆ. ಇದರಿಂದ ಚರ್ಮದಲ್ಲಿ ಹೊಳಪು ಬರುತ್ತದೆ, ಮೊಡವೆ, ಕಲೆಗಳು ಕಡಿಮೆಯಾಗುತ್ತವೆ. ಜೊತೆಗೆ ಇದರಲ್ಲಿ ಇರುವ ಪ್ರೋಟೀನ್ ಮತ್ತು ಐರನ್ ಕೂದಲು ಬಿದ್ದು ಹೋಗುವುದನ್ನು ತಡೆಯುತ್ತದೆ ಮತ್ತು ಕೂದಲು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಹೃದಯ ಮತ್ತು ರಕ್ತಕ್ಕೆ ಲಾಭ. ಹೆಸರುಕಾಳು ಮೊಳೆ ತಿಂದರೆ ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆಯಾಗುತ್ತದೆ. ಹೃದಯ ಆರೋಗ್ಯ ಉತ್ತಮವಾಗುತ್ತದೆ. ಅನಿಮಿಯಾ ಇರುವವರಿಗೆ ಇದು ತುಂಬಾ ಒಳ್ಳೆಯದು, ಏಕೆಂದರೆ ಇದರಲ್ಲಿ ಐರನ್ ಹೆಚ್ಚು. ಹೀಗಾಗಿ ರಕ್ತಹೀನತೆ ಸಮಸ್ಯೆ ಸುಧಾರಿಸುತ್ತದೆ. ಹೇಗೆ ತಿನ್ನಬೇಕು? ಹೆಸರುಕಾಳನ್ನು ರಾತ್ರಿ ನೀರಿನಲ್ಲಿ ನೆನೆಸಿಡಿ. ಬೆಳಿಗ್ಗೆ ಬಟ್ಟೆಯಲ್ಲಿ ಕಟ್ಟಿಯಿಟ್ಟರೆ ಒಂದು ದಿನದಲ್ಲಿ ಮೊಳೆ ಬರುತ್ತದೆ. ಇದನ್ನು ಸಲಾಡ್ ರೂಪದಲ್ಲಿ ಪಲ್ಯ, ಉಪ್ಕಾರಿ, ಉಪ್ಪಿಟ್ಟು ಅಥವಾ ಕಚ್ಚಾಗಿ ತಿನ್ನಬಹುದು. ಸ್ವಲ್ಪ ನಿಂಬೆರಸ, ಉಪ್ಪು, ಮೆಣಸು ಹಾಕಿದರೆ ಇನ್ನೂ ರುಚಿ ಹೆಚ್ಚಾಗುತ್ತದೆ. ಸ್ನೇಹಿತರೆ, ಇಷ್ಟು ಸಣ್ಣದಾದ ಹೆಸರುಕಾಳು ಮೊಳೆ ನಮ್ಮ ದೇಹಕ್ಕೆ ಎಷ್ಟೊಂದು ಪೌಷ್ಟಿಕ ಶಕ್ತಿ, ಆರೋಗ್ಯ ಮತ್ತು ಸೌಂದರ್ಯ ಲಾಭಗಳನ್ನು ಕೊಡುತ್ತದೆ ನೋಡಿದಿರಾ? ಹಾಗಾದ್ರೆ ಇಂದಿನಿಂದಲೇ ನಿಮ್ಮ ಆಹಾರದಲ್ಲಿ ಹೆಸರುಕಾಳು ಮೊಳೆಯನ್ನು ಸೇರಿಸಿ. ವಿಡಿಯೋ ಇಷ್ಟವಾದ್ರೆ Like ಮಾಡಿ, ಹಂಚಿಕೊಳ್ಳಿ ಮತ್ತು ಇನ್ನಷ್ಟು ಆರೋಗ್ಯಕರ ಮಾಹಿತಿಗಾಗಿ ನಮ್ಮ ಚಾನೆಲ್ನು Subscribe ಮಾಡಿ. ಧನ್ಯವಾದಗಳು.